ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ಗ್ರಾಮ ಸಭೆ ಶುಕ್ರವಾರ ನಡೆಯಿತು. ರಾಮನಗರ ಜಿಲ್ಲೆ Magadi ತಾಲೂಕು ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ, ಗ್ರಾಮ ಮಟ್ಟದ ಅರಿವಿನ ಸಿಂಚನ ಕಾರ್ಯಾಗಾರ ಮತ್ತು 2024-25ನೇ ಸಾಲಿನ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂಆರ್ ಶಿವಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮಕ್ಕಳು ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ರು. ಈ ವೇಳೆ ಮಕ್ಕಳು ತಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರುವ ವಿಷಯಗಳ ಕುರಿತು ಚರ್ಚಿಸಿದ್ರು. ಅನೇಕ ಇಲಾಖೆಯ ಅಧಿಕಾರಿಗಳು ಗೈರು ಹಾಜರಾಗುತ್ತಿದ್ದರು. ಕೆಲವು ಅಧಿಕಾರಿಗಳು ಆಗಮಿಸಿದ್ದು ವಿಶೇಷವಾಗಿತ್ತು. ಸಭೆಯಲ್ಲಿ ಗ್ರಾಮಸ್ಥರ ಕುಂದುಕೊರತೆ ಆಲಿಸುವುದರ ಗೈರು ಹಾಜರಾದ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ಕ್ರಮ ಕೈಗೊಳ್ಳಲು ಅಧ್ಯಕ್ಷರು ಸೂಚಿಸಿದರು. ಅಧ್ಯಕ್ಷ ಎಂಆರ್ ಶಿವಕುಮಾರ್ ಮಾತನಾಡಿ, 2024-25ನೇ ಸಾಲಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದು, ಅಧಿಕಾರಿಗಳ ಜೊತೆ ಮಕ್ಕಳು ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಸಾರ್ವಜನಿಕರು ಗ್ರಾಮದ ಸಮಸ್ಯೆಯ ಬಗ್ಗೆ ನಮಗೆ ಮನವಿ ಮಾಡಿದ್ದಾರೆ. ಸಮಸ್ಯೆಗಳನ್ನು ಸದಸ್ಯರ ಜೊತೆ ಚರ್ಚಿಸಿ ಬಗೆಹರಿಸುತ್ತೇವೆ. ನಮ್ಮ ಗ್ರಾಮಕ್ಕೆ ಮಸಣ ಅಗತ್ಯವಿದ್ದು, ಮುಂದಿನ ಗ್ರಾಮ ಸಭೆಗೆ ಶಾಸಕರನ್ನ ಕರೆದು ಗ್ರಾಮದ ಸಮಸ್ಯೆ ಬಗ್ಗೆ ಚರ್ಚಿಸುತ್ತೇವೆ ಎಂದರು.
ಸರ್, ಮನವಿ ಈಗ ಗ್ರಾಮ ಸಭೆ ಮತ್ತು ಮಕ್ಕಳ ಗ್ರಾಮ ಸಭೆ ಎರಡೂ ನಡೀತು. ಅದರಿಂದ ಎಲ್ಲರೂ ಮಕ್ಕಳು ಬಂದಿರು, ಗ್ರಾಮಸ್ಥರೆಲ್ಲ ಬಂದಿದ್ದರು. ಗ್ರಾಮಸ್ಥರ ಮನೆಗೆ ಮನವಿ ಏನಂತಂದರೆ, ನಮ್ಮೂರಲ್ಲಿ ಹಾಸ್ಪಿಟ್ಲ್ ಆಗೈತೆ, ಅದಕ್ಕೆ ಡಾಕ್ಟ್ರುಗಳಿಲ್ಲ. ಹೆರಿಗೆ ಹಾಸ್ಪಿಟ್ಲ್ ಆಗಿತ್ತು. ಹೆರಿಗೆ ಹಾಸ್ಪಿಟ್ಲ್ ಕಟ್ಟಿ ಆಲೇ 4 ವರ್ಷ ಆಗಿದೆ. ಅದಕ್ಕೆ ಅವ್ರಿಗೆ ಸಿಬ್ಬಂದಿಗಳಿಲ್ಲ, ಡಾಕ್ಟ್ರುಗಳಿಲ್ಲ. ಅದರಿಂದ ನಾವು ಎಲ್ಲ ಎಷ್ಟೋ ಸಾರಿ MLAಗಳಿಗೆ, ಮೊದಲಿದ್ದ ಮಿನಿಸ್ಟ್ರುಗಳಿಗೆ ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಆದರೂ ಜನ ಇನ್ನೂ ಆಗಲಿಲ್ಲ ಅಂತೇಳಿ ಗ್ರಾಮ ಸಭೆಯಲ್ಲೆಲ್ಲ ಇದು ಮಾಡಿದ್ದಾರೆ. ನಾವು ಅದಕ್ಕೆ ಗ್ರಾಮ ಸಭೆಯಲ್ಲಿ ಅಮೆಂಡ್ ಮಾಡಿ ಮಾಡಿ MLA ಅವ್ರಿಗೆ, ತಹಸೀಲ್ದಾರ್ಗೆ, DC ಅವ್ರಿಗೆ ಎಲ್ಲರಿಗೂ ಕಳಿಸಿ ಆದಷ್ಟು ಆಸ್ಪತ್ರೆ ಮಾಡಿಕೊಡಿ ಅಂತ ಹೇಳ್ತೀವಿ. ಆಮೇಲೆ ಮಶಾಣಕ್ಕೆ ಜಾಗ ಇಲ್ಲ. ಒಂದು 5,000 ಜನಸಂಖ್ಯೆ ಮೋಟ್ಕನಹಳ್ಳಿ ಜನಸಂಖ್ಯೆ ಐತೆ. ಇಲ್ಲಿ ಮಶಾಣಕ್ಕಾಗಿ ಯಾವುದೂ ಇಲ್ಲ. ಅಕ್ಕಪಕ್ಕ ಮೊತ್ತದಲ್ಲಿ ಗೋಮಾಳ ಇಲ್ಲ. ಅಲ್ಲಿ ಶ್ರೀರಾಮಪುರ ಕಾಲೋನಿ ಕಾಟುಪಾಳ್ಯದಲ್ಲಿ ಹೇಳಿದ್ದಾರೆ, 5 ಕಿಲೋಮೀಟ್ರ್ ಆಗುತ್ತೆ, ಅದರಿಂದ ದೂರ ಆಗುತ್ತೆ. ಶ್ರೀರಾಮಪುರ ಕಾಲೋನಿಲಿ 1-1.25 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಮಶಾಣಕ್ಕೆ ಮಾಡಿಕೊಡಿ ಅಂತ ರೈತ ಹೇಳಿದ್ದಾರೆ, ಜನಗಳೆಲ್ಲ ಗ್ರಾಮಸ್ಥರೆಲ್ಲ ಹೇಳಿದ್ದಾರೆ. ಆದಷ್ಟು ಮಶಾಣಕ್ಕೆ ನಾವು ರೆವಿನ್ಯೂ ಸೆಕ್ರೆಟರಿ, ತಹಸೀಲ್ದಾರ್ ತಾವು ಮನವಿ ಕಳಿಸ್ತೀವಿ. ಅದೊಂದು ಮಾಡಿಕೊಳ್ಳಿ. ಆಮೇಲೆ ಜನಗಳಿಗೆ ಅದೇನೋ ಓಡಾಡೋದಕ್ಕೆ ಅದು ಮೊದಲು ಯಾವುದೋ ಸುಮ್ಮನೆ ಯಾರೋ ಚಿಕ್ಕದಾಗಿ ದಾರಿಗಳು ಬಿಟ್ಟಿದ್ರು ಮಶಾಣಕ್ಕೆ ಅಂತ. ಅಲ್ಲಿ ರಸ್ತೆ ಓಡಾಡೋಕ್ಕೆ ರಸ್ತೆ ಇತ್ತು. ಈಗ ಯಾರೋ ಜನಗಳು ಜಮೀನು ತಗೊಂಡು ಅದನ್ನ ಕಾಂಪೌಂಡ್ ಹಾಕಿದ್ದಾರೆ ಅಂತ ಹೇಳಿದರೆ, ಅದನ್ನ ತಹಸೀಲ್ದಾರ್ ತವ, PDO ತವ ಗಮನಕ್ಕೆ ತಂದು ಅದು ಯಾವ ರೀತಿ ಆಗುತ್ತೋ, ಜನಗಳಿಗೆ ಓಡಾಡೋಕ್ಕೆ ತೊಂದರೆ ಆಗೈತೆ, ಅದು ಯಾವ ರೀತಿ ಆಗೈತೆ ಅದೆಲ್ಲ ಚರ್ಚೆ ಮಾಡಿ ಅನುಕೂಲ ಮಾಡ್ಕೊತೀವಿ ಅಂತ ಹೇಳ್ತೀವಿ.